ಡಚ್ ಮತ್ತು ಫ್ರೆಂಚ್ ಮಹಿಳೆಯರು ಈ ಕಾಳನ್ನು ಕೀಟನಾಶಕವಾಗಿ ಉಪಯೋಗ ಮಾಡ್ತಾರೆ, ಪತಂಗಗಳ ನಾಶಕವಾಗಿ ಸಹ ಉಪಯೋಗ ಮಾಡ್ತಾರೆ. ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ಮೆಣಸಿನ ಕಾಳಿನ ಬಗ್ಗೆ ಹೆಚ್ಚಿನ ವಿಷಯವನ್ನು ತಿಳ್ಕೊಳ್ಳೋಣ. ಮೆಣಸಿನ ಕಾಳನ್ನು ಅಡಿಗೆಗೆ ರುಚಿ ಕೊಡಲು ಮತ್ತು ಅಡಿಗೆ ಸುವಾಸನೆ ಭರಿತವಾಗಿರಲು ಉಪಯೋಗ ಮಾಡ್ತಾರೆ ಅಂತ ನಮ್ಮೆಲ್ರಿಗೂ ತಿಳಿದೇ ಇದೆ. ಹಾಗೆ ಇದರಲ್ಲಿ ತುಂಬ ಪೋಷಕಾಂಶಗಳು ಸಹ ಇದೆ. ಆ ಪೋಷಕಾಂಶಗಳ ಬಗ್ಗೆ ನಾನು ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಮೆಣಸಿನ ಕಾಳಿನಿಂದ ನಮಗಾಗುವಂತಹ ಉಪಯೋಗಗಳು, ಇದರಲ್ಲಿ ಔಷಧಿಯ ಗುಣಗಳು ಏನೇನಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೆಣಸು ಹಸಿವನ್ನು ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ತಿಂದಿರೋ ಆಹಾರವನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೂ ಸಹ ತುಂಬಾ ಸಹಾಯ ಮಾಡುತ್ತೆ. ಆಯುರ್ವೇದದಲ್ಲಿ ಸಹ ಮೆಣಸನ್ನು ಬಹುಮುಖವಾಗಿ ಅಂದರೆ ತುಂಬ ರೀತಿಯಾಗಿ ಉಪಯೋಗ ಮಾಡ್ತಾರೆ. ಕಫ ಇದ್ದರೆ, ಕಫ ಸಹಿತ ಕೆಮ್ಮು ಇದ್ದರೆ ಕಾಲು ಚಮಚ ಮೆಣಸಿನ ಪುಡಿಗೆ ಕಾಲು ಚಮಚ ತುಪ್ಪ ಮತ್ತು ಕಾಲು ಚಮಚ ಜೇನುತುಪ್ಪನ ಬೆರೆಸಿ ದಿನಕ್ಕೆ ಮೂರು ಬಾರಿ ಸೇವನೆ ಮಾಡಿದ್ರೆ ಕಫರಹಿತ ಕೆಮ್ಮು ನಿವಾರಣೆ ಆಗುತ್ತೆ. ಹಾಗೆ ಹೊಟ್ಟೆ ನೋವಿನಿಂದ ಕೂಡಿದಂತಹ ನಿಮಗೆ ಭೇದಿ ಆಗ್ತಾ ಇದ್ದರೆ ಕಾಲು ಚಮಚ ಮೆಣಸಿನ ಪುಡಿಯನ್ನು ಇಂಗಿನ ಜೊತೆ, ಇಂಗು ಕೇಳೇ ಇರ್ತೀರ, ಅದರ ಜೊತೆ ಬೆರೆಸಿ ಕಲಸಿ ಕುಡಿದ್ರೆ ನಿಮಗೆ ಆಗ್ತಾ ಇರೋವಂತಹ ಭೇದಿಯಿಂದ ನೀವು ಬಿಡುಗಡೆಯನ್ನು ಪಡಿಬೋದು. ಇನ್ನು ನೆಗಡಿ, ಶೀತ ನಿಲ್ತಾನೇ ಇಲ್ಲ, ತುಂಬಾ ಸೋರ್ತಾನೇ ಇದೆ ಮೂಗು ಅಂತ ಅಂದರೆ ಅರ್ಧ ಚಮಚ ಮೆಣಸಿನ ಪುಡಿಯನ್ನು ಐವತ್ತು ಮಿಲಿ ಮೊಸರಿಗೆ ಬೆರೆಸಿ ಸ್ವಲ್ಪ ಬೆಲ್ಲ ಹಾಕಿ ದಿನಕ್ಕೆ ಒಂದು ಸಲ ಅಥವಾ ಎರಡು ಬಾರಿ ತಿನ್ನೋದಕ್ಕೆ ಕೊಡಬೇಕು. ತಿಂದು ಅವ್ರಿಗೆ ಖಂಡಿತ ಶೀತ ಕಡಿಮೆ ಆಗುತ್ತೆ. ಇನ್ನು ತಲೆ ಅಥವಾ ಮೀಸೆ ಗಡ್ಡದಲ್ಲಿ ಉಳ್ಕಟ್ಟಿ ಆಗಿರುತ್ತೆ, ತುಂಬ ಕಡಿತಾ ಇರುತ್ತೆ. ಸೊ ನೀವು ಆ ಜಾಗದಲ್ಲಿ ಮತ್ತೆ ಕೂದಲನ್ನು ಬೆಳೆಯುವಂತೆ ಮಾಡೋದಕ್ಕೆ ಮೆಣಸಿನ ಪುಡಿ ಜೊತೆ ಈರುಳ್ಳಿ ರಸವನ್ನು ಮತ್ತು ಸ್ವಲ್ಪ ಉಪ್ಪಿನ ಜೊತೆ ಬೆರೆಸಿ ನೀವು ಲೇಪನ ಮಾಡಿದರೆ ಆ ಉಳುಕಡ್ಡಿಯಿಂದ ನೀವು ಪರಿಣಾಮಕಾರಿಯಾಗಿ ಪರಿಹಾರವನ್ನು ಪಡಿಬೋದು. ಇನ್ನು ನೀವು ಹಲ್ಲು ನೋವಿನಿಂದ ಪರದಾಟ ಪಡ್ತಾ ಇದ್ದರೆ ಅರ್ಧ ಚಮಚ ಮೆಣಸಿನ ಪುಡಿಯನ್ನು ಅರ್ಧ ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ ಮಾಡಿ ಅದರಿಂದ ಬಾಯನ್ನು ಮುಕ್ಕಳಿಸ್ಬೇಕು. ಹೀಗೆ ಮಾಡೋದ್ರಿಂದ ಗಂಟ್ಲು ನೋವಿಗೂ ಸಹ ಪರಿಹಾರ ಸಿಗುತ್ತೆ, ನಿಮ್ಮ ಹಲ್ಲು ನೋವಿಗೂ ಸಹ ಪರಿಣಾಮವಾಗಿ ಪರಿಹಾರ ಸಿಗುತ್ತೆ. ಇನ್ನು ನಾನು ಆಗಲೇ ಹೇಳಿರೋ ಹಾಗೆ ಮೊಡವೆಗಳಿಗೂ ಸಹ ಮೆಣಸು ತುಂಬಾ ಪರಿಣಾಮಕಾರಿಯಾಗಿ ಉಪಯೋಗಕರವಾಗಿದೆ. ಕಪ್ಪು ಮೆಣಸಿನ ಕಾಳುಗಳನ್ನು ಹಾಲಲ್ಲಿ ಹರಿದು ಮೊಡವೆಗಳಿಗೆ ಹಚ್ಚಿದ್ರೆ ಆ ಮೊಡವೆಗಳಿಂದ ನೀವು ಮುಕ್ತಿಯನ್ನು ಪಡಿಬೋದು. ಇಷ್ಟೇ ಅಲ್ಲದೆ ಮೆಣಸಿನ ಕಾಳನ್ನು ಸುಗಂಧ ದ್ರವ್ಯ, ಸಾಬೂನು ತಯಾರಿಕೆಯಲ್ಲಿ ಸಹ ಉಪಯೋಗ ಮಾಡ್ತಾರೆ, ಔಷಧ ತಯಾರಿಕೆಯಲ್ಲೂ ಸಹ ಉಪಯೋಗ ಮಾಡ್ತಾರೆ, ಬೇಕರಿ ತಿನಿಸುಗಳಲ್ಲೂ ಸಹ ಈ ಮೆಣಸಿನ ಕಾಳಿನ ತೈಲವನ್ನು ಉಪಯೋಗವನ್ನು ಮಾಡ್ತಾರೆ. ಕಪ್ಪು ಮತ್ತು ಬಿಳಿ ಮೆಣಸಿನ ತೈಲಗಳಲ್ಲಿ ಈಸ್ಟ್ ಅನ್ನಂತಹ ಅಣುಜೀವಿಗಳ ಬೆಳವಣಿಗೆಯನ್ನು ಉತ್ತೇಜಿಸುವಂತಹ ಪದಾರ್ಥಗಳು ಇವೆ ಅಂತ ಹೇಳ್ತಾರೆ. ಇನ್ನು ಈ ಮೆಣಸಿನ ಕಾಳಿನಲ್ಲಿ ಇರುವಂತಹ ಪೋಷಕಾಂಶಗಳನ್ನು ನಾವು ನೋಡ್ತಾ ಹೋದರೆ ತೇವಾಂಶ ಅಂದರೆ ನೀರಿನಂಶ ಎಂಟು ಪಾಯಿಂಟ್ ಎಂಟು ಪರ್ಸೆಂಟ್ ಇರುತ್ತೆ, ಪ್ರೋಟೀನ್ ಆರರಷ್ಟಿರುತ್ತೆ, ಜಿಡ್ಡು ಆರು ಪಾಯಿಂಟ್ ಆರರಷ್ಟಿರುತ್ತೆ, ನಾರಿನಾಂಶ ಇಪ್ಪತ್ತೊಂದು ಪಾಯಿಂಟ್ ಆರು ಪರ್ಸೆಂಟಷ್ಟಿರುತ್ತೆ, ಶರ್ಕರ ಪದಾರ್ಥಗಳು ಐವತ್ತೆರಡು ಪಾಯಿಂಟ್ ಎಂಬತ್ತು ಪರ್ಸೆಂಟ್ ಇರುತ್ತೆ, ರಂಜಕ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇರುತ್ತೆ. ಒಟ್ಟು ಬೂದಿ ಅಂಶ ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಇರುತ್ತೆ. Calcium zero point eight percent, sodium zero point eight percent, potassium one point one percent, ಕಬ್ಬಿಣ iron content zero point five gram ಇರುತ್ತೆ. ನೂರು ಗ್ರಾಮಲ್ಲಿ ಫೈವ್ ಗ್ರಾಮ್ ಕಬ್ಬಿಣ ಅಂಶ ಇರುತ್ತೆ. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ವಿಟಮಿನ್ಗಳು ಸಹ ಇರುತ್ತೆ. ಪ್ರತಿ ನೂರು ಗ್ರಾಮ್ ಮೆಣಸಿನಲ್ಲಿ ಮುನ್ನೂರ ಎಂಬತ್ತು ಕ್ಯಾಲರಿಗಳಷ್ಟು ಶಕ್ತಿ ಇರುತ್ತೆ. ಇಷ್ಟೆಲ್ಲ ಪೋಷಕಾಂಶ ಈ ಚಿಕ್ಕ ಕಾಳು ಹೊಂದಿರುತ್ತೆ. ಇನ್ನು ಈ ಕಾಳುಮೆಣಸಿನಿಂದ ಕಾಳುಮೆಣಸಿನ ಚಿತ್ರಾನ್ನ, ಹಾಗೆ ಕಾಳುಮೆಣಸಿನ ನಿಂಬೆ ಸಾರು, ಕಾಳುಮೆಣಸಿನ ರವೆ ಪೊಂಗಲ್, ಹಪ್ಪಳ, ಬಜ್ಜಿ, ಬೋಂಡ ಎಲ್ಲದಕ್ಕೂ ಸಹ ಈ ಕಾಳುಮೆಣಸನ್ನು ಉಪಯೋಗ ಮಾಡ್ಬೋದು. ಇನ್ನು ಈ ಕಾಳುಮೆಣಸನ್ನು ಯಾವ್ಯಾವ ಭಾಷೆಗಳಲ್ಲಿ ಏನಂತ ಕರೀತಾರೆ ಅಂತ ನೋಡ್ತಾ ಹೋದರೆ, ಸಂಸ್ಕೃತದಲ್ಲಿ ಮರೀಚ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ Black pepper, ಹಿಂದಿ ಕಾಲಿ ಮಿರ್ಚ್, ತಮಿಳು ಮೊಳಗು, ಮರಾಠಿ ಮೀರೆ, ತೆಲುಗು ಮಿರಿಯಾಲು, ಮಲಯಾಳಂನಲ್ಲಿ ಕುರುಮೊಳಗು. ಇದರ ವೈಜ್ಞಾನಿಕ ಹೆಸರನ್ನು ನಾವು ನೋಡಿದರೆ ಪೈಪರ್ ನಿಗ್ರುಮ್ಜಿನ್ ಅಂತ ಕರೀತಾರೆ. ಎಲ್ಲ ಭಾಷೆಯಲ್ಲಿ ಕರೆಯುವಂತಹ ಪದಗಳನ್ನು ನಾವು ನೀಟಾಗಿ ಹೇಳ್ಬೋದು, ಆದರೆ ಈ ವೈಜ್ಞಾನಿಕ ಹೆಸರಿದೆಯಲ್ಲ ಯಾವಾಗಲೂ ತುಂಬಾ ತೊಂದರೆ ಕೊಡುತ್ತೆ ಪ್ರೊನೌನ್ಸಿಯೇಷನಲ್ಲಿ. ಆದರೂ ಪರವಾಗಿಲ್ಲ, ಇದಕ್ಕೊಂದು ಹೆಸರಿಟ್ಟಿದ್ದಾರೆ ವೈಜ್ಞಾನಿಕವಾಗಿ. ಇಷ್ಟೆಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ, ಉಪಯೋಗಕ್ಕೆ ಬಂದಿದೆ. Black pepper ಬಗ್ಗೆ, ಈ ಕಾಳು ಮೆಣಸಿನ ಬಗ್ಗೆ ಹೆಚ್ಚಿನ ವಿಷಯ ನಿಮಗೆ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಈ ಯೂಟ್ಯೂಬ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡೋದನ್ನು ಸಹ ಮರಿಬೇಡಿ. ಇನ್ನು ಈ ಕಪ್ಪು ಮೆಣಸಿನಿಂದ ಬಿಳಿ ಮೆಣಸನ್ನು ಹೇಗೆ ಮಾಡ್ತಾರೆ ಅಂತ ಅಂದರೆ, ದೊಡ್ಡದಾಗಿ ನೀರು ತುಂಬಿದ ಹಂಡೆಗಳಲ್ಲಿ ಹಣ್ಣಾಗಿರುವಂತಹ ಕಪ್ಪು ಮೆಣಸನ್ನು ಒಂದು ಗುಂಜಿನ ಸಹಿತ ಸಹ ಹಾಕಿ ಬಿಟ್ಬಿಡ್ತಾರೆ. ಅದಾದಮೇಲೆ ವಾರದ ನಂತರ ಇದನ್ನು ತೆಗೆದು ದೊಡ್ಡ ಬಿದಿರಿನ ಬುಟ್ಟಿಗಳಲ್ಲಿ ಹಾಕಿ ನೀರಲ್ಲಿ ಸಿಪ್ಪೆ ಎಲ್ಲ ಹೋಗುವಂತೆ ಚೆನ್ನಾಗಿ ತೊಳಿತಾರೆ. ಬಿಳಿ ಮೆಣಸನ್ನು ಇನ್ನೂ ಕೆಲವು ವಿಧಾನಗಳಿಂದ ಸಂಸ್ಕರಣೆ ಮಾಡಲಾಗುತ್ತೆ, ಅಥವಾ ಹಬೆ ಇಲ್ಲದೆ ಕುದಿಯುವ ನೀರಲ್ಲಿ ಸಂಸ್ಕರಣೆ ಮಾಡ್ತಾರೆ. ಪೂರ್ತಿಯಾಗಿ ಬಲಿತ ಹಳದಿ ಇಲ್ಲ ಅಥವಾ ನರುಗೆಂಪು ಬಣ್ಣಕ್ಕೆ ತಿರುಗಿದಂತಹ ಮೆಣಸಿನ ಗೊಂಚಲನ್ನು ಕೊಯ್ದು ಹಬೆಯಲ್ಲಿ ಅತ್ ಇಲ್ಲ ಅಥವಾ ಕುದಿಯುವ ನೀರಲ್ಲಿ ಹದಿನೈದು ನಿಮಿಷಗಳ ಕಾಲ ಸಂಸ್ಕರಿಸಿ ಸಹ ಸಿಪ್ಪೆಯನ್ನು ತೆಗಿತಾರೆ.
ಮೆಣಸಿನ ಬಗ್ಗೆ ಇಷ್ಟು ವಿಷಯ ಗೊತ್ತಾಗಿದೆ. ನಿಮ್ಮೆಲ್ರಿಗೂ ಎಲ್ಲ ವಿಷಯ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.